ಸ್ನೇಹಿತರ ಎಲ್ರಿಗೂ ನಮಸ್ಕಾರ. ನಾವಿವಾಗ anegundi ಗ್ರಾಮದಲ್ಲಿದ್ದೀವಿ. ಇದು ಮುಖ್ಯ ರಸ್ತೆಯಲ್ಲಿರುವಂತಹ gagan mahal. ನಾವೆಲ್ಲ gagan mahal ಮುಂದೆನೇ ಇದ್ದೀವಿ. ನಮ್ಮ ಜೊತೆಗೆ ನಮ್ಮ ಆತ್ಮೀಯ ಸ್ನೇಹಿತ ಆನಂದ್ ಇದ್ದಾನೆ. ಬನ್ನಿ, ಇದು ಒಳಗಡೆ ಹೋಗೋಣ. gagan mahal ಬಗ್ಗೆ ನಿಮ್ಗೆ ಸಂಕ್ಷಿಪ್ತವಾದ ಮಾಹಿತಿಯನ್ನ ಕೊಡ್ತೀನಿ. ಇದನ್ನ ರಾಜ ಪರಿವಾರದವರು ಹಿಂದಿನ ಕಾಲದಲ್ಲಿ, ಬಟ್ ನಮಗೆ ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ರಾಜಮನೆತನದವರು ಆಗಿನ ಕಾಲದೊಳಗಡೆ ಆ ಇಲ್ಲಿ ಊರಲ್ಲಿ ನಡ್ತಕ್ಕಂಥ ಜಾತ್ರೆಗಳನ್ನ ನೋಡೋದು ನೋಡ್ತಕ್ಕಂಥ ಪದ್ಧತಿ ಇಲ್ಲಿತ್ತಂತೆ. ಇದ್ರ ಮೇಲಿಂದ ಊರಿನ ಗ್ರಾಮಗಳ ಹಬ್ಬಗಳನ್ನ ಮತ್ತು ಜಾತ್ರೆಗಳನ್ನ ಈ ಗಗನ್ ಮಹಲ್ನಿಂದ ನೋಡ್ತಾ ಇದ್ರು ಅಂತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಈ gagan mahal ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿದೆ. ಇದು ಬೇಸಿಗೆಯಲ್ಲೂ ಕೂಡ ತಂಪಾಗಿರುತ್ತಂತೆ. ಬನ್ನಿ, ಇದನ್ನ ಆ ಗಾರೆಯಿಂದ ಮತ್ತು ಗ್ರಾನೈಟ್ ಕಲ್ಲುಗಳಿಂದ ನಿರ್ಮಾಣ ಮಾಡಿದಾರಂತೆ. ಬನ್ನಿ ಒಳಗಡೆ ಹೋಗೋಣ. ಯಾವ ರೀತಿಯಾಗಿದೆ ಈ ಶೈಲಿ, ಯಾವ ರೀತಿಯಾಗಿದೆ ಅನ್ನೋದನ್ನ ನಿಮಗ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋವನ್ನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಳಗಡೆ ಹೋಗೋಣ. ಫ್ರೆಂಡ್ಸ್, ಇದೇ ಗಗನ್ ಮಹಲ್ನ ಎಂಟ್ರೆನ್ಸ್. ಇಲ್ಲಿ ಇನ್ನೊಂದು ವಿಶೇಷವಾಗಿ ಇರೋದು ಏನಪ್ಪಾ ಅಂತಂದ್ರೆ ಇಲ್ಲಿನ ಕಮಾನುಗಳು ನೋಡಿ ಯಾವ ರೀತಿಯಾಗಿ ಚಿತ್ರಾಕಾರವಾಗಿ ನಿರ್ಮಾಣ ಮಾಡಿದಾರಂತ. ಇದು ಹದಿನಾರನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ anegundi ಕೂಡ ಒಂದು ಭಾಗವಾಗಿತ್ತು. ಅದರಂತೆ ಈ gagan mahal ಅನ್ನ ಒಂದು ವಿಶಿಷ್ಟ ರೀತಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅರಸರು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ನೋಡಿ ಕಿಟಕಿಗಳನ್ನ ನೋಡ್ಬೋದು ನೀವು. ಸೂಕ್ಷ್ಮವಾದ ಕೆತ್ತನೆಗಳನ್ನ ಯಾವ ರೀತಿಯಾಗಿ ಕೆತ್ತನೆ ಕೆತ್ತ ಕೆತ್ತನೆ ಮಾಡಿದಾರಂತ ನೋಡಿ. hampiಯಲ್ಲಿರುವುದು ಕಮನ್ ಕಮಲ್ ಮಹಲ್, ಈಗ ನಾವು ಆನೆಗುಂದಿಯಲ್ಲಿರೋದು gagan mahal. ಇದನ್ನ ಸಂಪೂರ್ಣವಾಗಿ ಗ್ರಾನೈಟ್ ಮತ್ತು ಇಟ್ಟಿಗೆ ಮತ್ತು ಆ, ಗಾರೆಗಳಿಂದ ನಿರ್ಮಾಣ ಮಾಡಿದಾರಂತೆ. ನೋಡಿ, ಇದು anegundi, ಇದರ ಬಗ್ಗೆ ಇರತಕ್ಕಂತ ಮಾಹಿತಿ. ಇದು hampiಯಲ್ಲಿರುವ ರಾಣಿ ಸ್ನಾನ ಗೃಹವನ್ನು ನೆನಪಿಗೆ ತರುತ್ತದೆ. ಇಲ್ಲಿ ನೋಡಿ, ನಾವು ಹಳೆ ವಿಡಿಯೋದಲ್ಲಿ ನಾವು hampi ಸೀರೀಸ್ ಮಾಡಿದಾಗ ಆ ಸೇಮ್ ಇದು ರಾಣಿಯ ಸ್ನಾನ ಗೃಹದಂತೆ ಇರತಕ್ಕಂತ ಈ gagan mahal ನೋಡಿ, ಅದು ಮತ್ತು ಇದು ಸೇಮ್ ವಾಸ್ತುಶಿಲ್ಪಿಯನ್ನು ಹೊಂದಿರತಕ್ಕಂತ ಕಟ್ಟಡಗಳನ್ನ ಇವರು ನಿರ್ಮಾಣ ಮಾಡಿದ್ದಾರೆ. ಸ್ವಲ್ಪ ಇದನ್ನ ಈಗ ಬರ ಇವಾಗ ಸ್ವಲ್ಪ ರಿನೋವೇಷನ್ ಮಾಡಿದಾರಂತೆ ನೋಡಿ. ಇಲ್ಲಿ ಅದರ ತಕ್ಕ ಸಂಬಂಧಪಟ್ಟಂತಹ ಫೋಟೋಗಳನ್ನು ಕೂಡ ಅವ್ರು ಹಾಕಿದ್ದಾರೆ, ಬಿಫೋರ್ ಆಫ್ಟರ್ ಅಂತ. ಇಲ್ಲಿ ನೋಡುವ ಮುಂದೆ ವಿಶಾಲವಾದಂತಹ ಮೈದಾನಗಳು ಕೂಡ ಇತ್ತಂತೆ. ಅಂದ್ರೆ ಜಾತ್ರೆ ಸಮಯದಲ್ಲಿ ಅವರು ಯಾವ್ದೋ ಸಮಾರಂಭಗಳನ್ನ ಮಾಡಬಹುದಾಗಿರ್ಬೋದು, ಅದಕ್ಕೋಸ್ಕರ ಅವರು ವಿಶಾಲವಾದ ಗ್ರೌಂಡ್ ಅನ್ನು ಕೂಡ ಇತ್ತು ಅಂತಂದು ಹೇಳ್ತಾರೆ ಇಲ್ಲಿ ಸ್ಥಳೀಯರು. ನೋಡಿ, ಪ್ರೆಸೆಂಟ್ ಇದು ಯಾವ ರೀತಿಯಾಗಿದೆ gagan mahal ಅಂತ ಇಲ್ಲಿ ತೋರಿಸ್ತಾರೆ ನೋಡಿ.
ಬನ್ನಿ ಇವಾಗ ಗಗನ್ ಮಹಲ್ನ ಮೇಲ್ಗಡೆ ಹೋಗೋಣ. ನೋಡಿ, ಈ ಸರಪಳಿಗಳನ್ನ ನೋಡಿದ್ರೆ ಏನೋ ಒಂದು ವಿಶಿಷ್ಟ ರೀತಿ ಅನ್ಸುತ್ತೆ, ಬಟ್ ಇದನ್ನ ಯಾಕೆ ಹಾಕಿದ್ದಾರೆ ಅಂತ ಸಂಪೂರ್ಣವಾದ ಮಾಹಿತಿ ಇಲ್ಲ. ಆ, ಇಲ್ಲಿ ಸ್ಥಳೀಯರನ್ನ ಕೇಳ್ಕೊಂಡು ನಿಮ್ಗೆ ತಿಳಿಸ್ತೀನಿ. ಬನ್ನಿ ಹೋಗೋಣ ಮೇಲೆ. ಸರ್, ಇದೇನ್ ಸರ್ ಇದು? ಏನು? ಓಹೋ ಹೋ, ನೀರ್ ಇಳಿಯೋದಕ್ಕೋಸ್ಕರನಾ?
ಬನ್ನಿ, ಇದೈತಲ್ಲ, ಇದು ಆರ್ನೂರು ವರ್ಷದ ಹಿಂದ್ಗಡೆ ಪೇಂಟ್ ಇದು.
ಅಂದ್ರೆ ಆರ್ನೂರು ವರ್ಷಗಳ ಹಿಂದಿಲ್ಲ?
ಹಿಂದ್ಲದ್ದು ಪೇಂಟ್ ಇದು ಬಂದ್ಬಿಟ್ಟು.
ಓಹೋ ಹೋ. ಅದು ಮೇಲೆ ಇರೋದು ಅಂಬಾರಿ.
ಇದು ಮೇಲೆ ಇರೋದು ಅಂಬಾರಿ.
ಓಹೋ, ಇದು ಆನೆ.
ಇದು ಇದು ಆನೆ.
ಇದು ಯಾವುದು ಪೇಂಟಿಂಗ್ ಎದರಿಂದ ಮಾಡಿರ್ಬೋದು ಅಂತ ಏನಾದ್ರು?
ಇದು ಸುಣ್ಣದ ಗಾರೆಯಿಂದ ಮಾಡಿರೋದು ಇದು.
ಓಹೋ,
ಅಂದ್ರೆ ಇದು ಮಾತ್ರ ಇದು ಏನಂತ ಗೊತ್ತಿಲ್ಲ ಇನ್ನ.
ಓಕೆ ಓಕೆ.
ಇದು ಮಾತ್ರ ಸುಣ್ಣದ ಗಾರೆ.
ನೋಡ್ಬೋದು ನೀವು, ಆರ್ನೂರು ವರ್ಷಗಳ ಹಳೆಯ ಚಿತ್ರವನ್ನು ಕೂಡ ಇದುವರೆಗೂ ಹೋಗಿಲ್ಲ ಅಂತಂದ್ರೆ ಒಂದು ವಿಚಿತ್ರ ವಿಸ್ಮಯ ಅನ್ಸುತ್ತೆ ಇದು. ಬಟ್ ಅದು ಅಂಬಾರಿ ಬರ್ತಕ್ಕಂತ ಅದು ಸೂಚನೆ ತೋರಿಸ್ತಾ ಇದ್ದಾರೆ.
ಇದು ಅಂಬಾರಿ. ಹಾ, ಅಂಬಾರಿ. ಇದು ಮೊದಲು ರಾಜ ಒಡೆಯರು ಅವರಿದ್ದಾಗ ಇಲ್ಲಿ ಬಂದ್ಬಿಟ್ಟು ಇಲ್ಲೇ ಜಾಸ್ತಿ ಜಾಸ್ತಿ ಅಂದ್ರೆ ಇಲ್ಲೇ ಆಗ್ತಿದ್ದು.
ಹೌದು ಹೌದು,
ಇದು ಏನ್ ಬಂದ್ಬಿಟ್ಟಂದ್ರೆ ಅಂಬಾರಿ ರಥೋತ್ಸವ ನಡೀತಲ್ಲ ಮೈಸೂರು ಅರಮನೆಯಲ್ಲಿ ಇದೆ ಅಲ್ಲ, ಅದು ಫಸ್ಟ್ ಇದ್ದಿದ್ದು ಇಲ್ಲಿ ಆನೆಗುಂದಿಯಲ್ಲಿ.
ಅಂಬಾರಿ ರಥೋತ್ಸವ. ಹೌದು ಹೌದು, ಆನೆಗುಂದಿಯಲ್ಲಿ. ಹಾ ಹಾ,
ಆನೆಗುಂದಿ ಹರಿಹರ ಇದು ಬುಕ್ಕರಾಯರು ಅವರ ಅವರು ಎಲ್ಲರೂ ಇಲ್ಲಿ ನಡೆಯುವಂತ ಸ್ಥಳ ಅದು.
ಹೌದು, ಹರಿಹರ ಬುಕ್ಕರಾಯರು ಫಸ್ಟ್ ಸ್ಟಾರ್ಟ್ ಆಗಿದ್ದು ಇಲ್ಲಿಂದಾನೆ.
ಸ್ಟಾರ್ಟ್ ಆಗಿದ್ದು ದಸರಾ ಅಂಬೋದು ಉತ್ಸವ, ಹೆಂಗುದುಡ ಅವೆಲ್ಲ ಇಲ್ಲೇ ಇಲ್ಲೇ ಲೋಕಲ್ ಇಲ್ಲೆಲ್ಲ.
ಮತ್ತು ಹೇಮಗುಡ್ಡ ಅಂತ ಹೇಳ್ತಾರೆ, ಹೇಮಗುಡ್ಡ ಇಂದ ಇಲ್ಲಿಂದ. ಓಕೆ, ಹೌದು.
ಹೌದಾ? ಇಲ್ಲಿ ನಡೆಯುವಂತ ಸ್ಥಳ ಅಂದ್ರೆ ಇದು ಆನೆಗುಂದಿಯಲ್ಲಿ ಫಸ್ಟ್ ಅಂಬಾರಿ
ಒಟ್ಟು ಅದನ್ನ ಪ್ರತಿಬಿಂಬಿಸುವ ಸಲುವಾಗಿ ಈ ತರ ಚಿತ್ರಗಳನ್ನ ಕೊಡ್ಸಿದ್ದಾರೆ.
ನವ ನವರಾತ್ರಿ ವೈಭವ ಅಂತಾರಲ್ಲ, ಅದು ನಡೀತಾ ಇರೋದು ಇಲ್ಲಿ ಫಸ್ಟ್.
ಓ ಕರೆಕ್ಟ್.
ಇದಾದ್ಮೇಲೆ ನೆಕ್ಸ್ಟ್ ಈಗ ರಾಜ ಒಡೆಯರ್ ಇದು ಮೈಸೂರಲ್ಲಿ ಅವರು ಈಗ ಅಲ್ಲೇ ಇಟ್ಕೊಂಡು ಅಂಬಾರಿನ ಮುಂದುವರ್ಸ್ತಾ ಹೋಗ್ತಾ ಇದಾರೆ.
ರಾಜವಾಡಿ ಮೈಸೂರಲ್ಲಿ. ಓಕೆ, ಮುಂದುವರಿಸ್ತಾ ಹೋಗ್ತಾ ಇದ್ದಾರೆ.
ಇಲ್ಲಂದ್ರು ರಾಜರು ಇದ್ದಾರೆ, ಬಟ್ ಆದ್ರೆ ಅವ್ರಿಗೆ ಮುಂದುವರ್ಸ್ಕೊಂಡು ಹೋಗಕ್ ಆಗ್ಲಿಲ್ಲ, ಹಂಗಾಗಿ ಸುಮ್ಮನೆ ಆಗಿಬಿಟ್ಟಿದ್ದಾರೆ.
ಓಕೆ ಓಕೆ,
ಇದು ಬಂದ್ಬಿಟ್ಟು ಗಗನ್ ಮಾಲ್ ಅಂತ.
Gagan Mahal.
ಮುಂಚೆ ರಾಣಿ ಮಾಲ್ ಆಗಿತ್ತು.
ಓಕೆ
ರಾಣಿ ಮಾಲ್ ಅಂತ ರಾಣಿಯವರು ಇಲ್ಲಿ ಕುಂತ್ಕೊಂಡು, ಇಲ್ಲಿ ನಡೆಯಂತ ರಂಗನಾಥ್ ಟೆಂಪಲ್ ಇದೆ ಅಲ್ಲ, ಇಲ್ಲಿ ಕುಂತ್ಕೊಂಡು ನಡೆಯಂತ ರಂಗನಾಥ್ ಟೆಂಪಲ್ ರಥೋತ್ಸವ ನೋಡ್ತಿದ್ರು.
ಓಕೆ, ಅಂದ್ರೆ ಇಲ್ಲಿ ಕುತ್ಕೊಂಡು. ಹಾ, ಹೋ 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 ಹೋ
ಅಂದ್ರೆ ಇದು ಮುಂಚೆ ಇವು ಜಾಲಿ ಜಾಲಿ ಟೈಪ್ ಇತ್ತು, ವಿಂಡೋಸ್ ಇದಾವೆಲ್ಲ.
ಹೋ ಹೋ ಹೋ
ನೀವು ನೋಡ್ತಾ ನೀವು ನೋಡ್ತಾ ಇದ್ದೀರಲ್ಲ, ಆ ವಿಂಡೋಸ್ ಎಲ್ಲ ಜಾಲಿ ಟೈಪ್ ಇತ್ತು ಮೊದ್ಲು.
ಹಾ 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 ಹಾ
ಈ ತರ ಹಾಫ್ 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 ಎಲ್ಲ ಈ ತರ.
ಓಹೋ ಹೋ. ಅಂದ್ರೆ ಇದನ್ನ ಇವಾಗ ರಿನೋವೇಷನ್ ಮಾಡಿದ್ದಾರೆ.
ಹಾ, ರಿನೋವೇಷನ್ ಮಾಡಿದ್ದಾರೆ,
ಸ್ನೇಹಿತರೆ ನೋಡಬಹುದು, ಸುಮಾರು ಆರ್ನೂರು ವರ್ಷಗಳ ಹಿಂದೆ ರಾಣಿ ಕುಪ್ಪಮ್ಮ ಮತ್ತು ರಾಣಿ ಚೆನ್ನಮ್ಮ ಅನ್ನೋರು ಆ ಈ ಗಗನ್ಮಹಲ್ಗೆ ಬಂದು ಇಲ್ಲಿ ಮುಂದೆ ಇರುವಂತಹ ರಂಗನಾಥ ಸ್ವಾಮಿ ದೇವಸ್ಥಾನದ ಜಾತ್ರೆಯನ್ನು ನೋಡ್ಲಿಕ್ಕೋಸ್ಕರ ಈ ಗಗನಮಹಲ್ಗೆ ಬರ್ತಾ ಇದ್ರು ಅನ್ನೋದನ್ನ ಆ ಇತಿಹಾಸಕಾರರು ಮತ್ತು ಸ್ಥಳೀಯರು ಹೇಳ್ತಾರೆ. ಮತ್ತೆ ಸರ್ ಹೇಳಿ ಇದ್ರ ಬಗ್ಗೆ.
ಇಲ್ಲಿ ನೋಡ್ತಿದ್ರು. ಮತ್ತೆ ಇಲ್ಲಿ ಬಂದ್ಬಿಟ್ಟು ಇವರು ಅವರ ಕುಟುಂಬ, ಅವ್ರ ಕುಟುಂಬದವರು ಪರಿವಾರದವರೆಲ್ಲ ಇಲ್ಲಿ ಕುಂತ್ಕೊಂಡು ಜಾತ್ರೆ ಮಹೋತ್ಸವ ಅಲ್ಲದೆ ಇಲ್ಲಿ ನಡೆಯಂತ ಸಂಗೀತ, ವಿಲೇಜ್ ಕಲ್ಚರ್ ಪ್ರೋಗ್ರಾಮ್ ಅಂತಾರಲ್ಲ, ಆ ತರ ಅವಾಗಿನ ಕಾಲದಲ್ಲಿ ನಡೆಯಂತ ಸ್ಥಳದಲ್ಲಿ ಇದು ನೋಡ್ತಿದ್ರು.
ಓ, ಕುಟುಂಬ ಪರಿವಾರದವರು ಎಲ್ಲರೂ ಸಂಪೂರ್ಣವಾಗಿ. ಓಕೆ ಓಕೆ ಹಾ. ಓಹೋ ಹೋ. ಇಲ್ಲಿ ಅವ್ರ ಕುಟುಂಬ ಪರಿವಾರದವ್ರು ಕೂತ್ಕೊಂಡು ಇಲ್ಲಿ ಮುಂದೆ ಜಾಗ ಇದೆಯಲ್ಲ, ಇಲ್ಲಿ ಸ್ಥಳೀಯರು ಸಂಗೀತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು. ಅದನ್ನ ನೋಡ್ಲಿಕ್ಕೋಸ್ಕರ ಇಷ್ಟು ವಿಶಾಲವಾದಂತಹ ಜಾಗ, ಕಿಟಕಿಗಳನ್ನ ಕೂಡ ಮಾಡಿದ್ದಾರೆ.
ಅದು ಮತ್ತೆ ನ್ಯಾಯ ಅದು ಏನಾದ್ರು ಹೇಳ್ಬೇಕು, ತೀರ್ಪುಗಳನ್ನು ಕೊಡ್ಬೇಕಾದ್ರೆ ಜನರಿಗೆ ಕೊಡ್ಬೇಕಂದಾಗುನು ಇಲ್ಲಿದ್ದಾನೆ ಅವರು ಹೇಳ್ತಿದ್ರು.
ತೀರ್ಪುಗಳನ್ನು ಜನರಿಗೆ ಇದನ್ನ. ಓಹೋ.
ಅವ ಅದಾದ್ಮೇಲೆ ರಾಣಿಯವರಿಗೆ ಇಲ್ಲಿ ಒಂದು ಇಲ್ಲೆಲ್ಲ ಜನಗಳು ಇದು ಸೈನಿಕರದು ಇದಿಷ್ಟು ಇದು ಮೇಲ್ಗಡೆ ಇದೆ.
ಹೌದು. ಹಾ ಹಾ.
ಅಲ್ಲಿ ನಿಂದ್ರದವ್ರು ಅಂದ್ರೆ ವಾಚಿಂಗ್ ಬರೇ ನೋಡೋಗೋಸ್ಕರ, ಅಂದ್ರೆ ಕೋಟೆ ಸುತ್ತ ಏನು ಯಾರಿದ್ದಾರೆ ಸೆಕ್ಯೂರಿಟಿ ಟೈಪ್ ಆ ಟೈಪ್ ಇದೆಲ್ಲ.
ಓಕೆ, ಹೌದು, ನಿಂತು ನೋಡ್ಲಿಕ್ಕೋಸ್ಕರ ಸೆಕ್ಯೂರಿಟಿ ಏನೇನಾಗಿದೆ ಸುತ್ತಲೂ ಅಂತ.
ಇದು ಬಂದ್ಬಿಟ್ಟು ಇದು ಇದೆಲ್ಲ ರಿನೋವೇಷನ್ ಮಾಡಿರೋದೆಲ್ಲ ಅಷ್ಟು ರಿನೋವೇಷನ್ ಮಾಡಿರೋದು ಅಷ್ಟು ಸೆವೆಂಟಿ ಪರ್ಸೆಂಟ್ ಇದು ಎಲ್ಲ ಹಾಳು ಬಿದ್ದು ಹೋಯ್ತು.
ಇದೆಲ್ಲ ರಿನೋವೇಷನ್ ಮಾಡಿರೋದು ಇವಾಗ. ಓಹೋ ಓಹೋ, ಹಾಳು ಬಿದ್ದಿದ್ದನ್ನ ಇವಾಗ ಎಷ್ಟು ಎಷ್ಟು ವರ್ಷ ಸರ್ ರಿನೋವೇಷನ್ ಮಾಡಿ ಇದನ್ನ?
ಈಗ ಈಗ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯ್ತು. ಓಕೆ,
ಈಗ ರನ್ನಿಂಗ್ ಈಗ ಐದನೇ ವರ್ಷ ಈಗ.
ಐದನೇ ವರ್ಷ. ಸಂಪೂರ್ಣವಾಗಿ ಇದು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಇದನ್ನ.
ಈಗ ನಿಮಗೆ ಹಾ ಹಿಂದೂ ಇಸ್ಲಾಂ
ಅಂದ್ರೆ ಫುಲ್ ಸಂಪೂರ್ಣ ಗ್ರಾನೈಟ್ ಮತ್ತೆ ಗಾರೆ ಕಲ್ಲು,
ಗ್ರಾನೈಟ್ ಅಂದ್ರೆ ಇದು ಗಾರೆ, ಸುಣ್ಣ, ಉಸುಗು ಅಂದ್ರೆ ಸ್ಯಾಂಡ್, ಸ್ಯಾಂಡ್ ನಂತರ ಬೆಲ್ಲ, ಬೆಲ್ಲ ಮೊಟ್ಟೆ, ಮೊಟ್ಟೆ ಮತ್ತೆ ಕತಾಳಿ ನಾರು ಅಂತ ನಾರು, ಅದು ಒಂದು ತಪ್ಪಲ ಟೈಪ್ ಬರುತ್ತೆ ಅದು.
ಹಾ, ಉಸುಗು, ಸ್ಯಾಂಡ್, ಬೆಲ್ಲ. ಹೋ ಹೋ ಹಾ ಹಾ ಕತಾಳಿ ನಾರು. ಓ ಹೌದು ಹೌದು, ಕರೆಕ್ಟ್.
ಅದು ಅದನ್ನೆಲ್ಲ ಮಿಕ್ಸ್ ಮಿಕ್ಸ್ ಮಾಡೋದು ಇದು ಸಣ್ಣ ಇದೆ ಇದೆಯಲ್ಲ ರುಬ್ಬೋದು, ಅದು ಬಂದ್ಬಿಟ್ಟು ಅಲ್ಲಿದೆ, ಅಲ್ಲಿ ಗಾರೆ ಟೈಪ್ ಇದೆ, ಅದು ಎತ್ತಿನ ಮುಖಾಂತರ ಸುತ್ತಾ ಇದ್ರು.
ಅದು ಮಿಕ್ಸ್ ಮಾಡೋದ್ರಿಂದ ಗಟ್ಟಿಯಾಗಿ. ಹಾ, ಓಕೆ ಓಕೆ. ಹಾ, ಓಹೋ, ಅಂದ್ರೆ ಇವಾಗ ನಾವು ಯಾವ ಶೈಲಿಯಲ್ಲಿ ಸಿಮೆಂಟ್ಗಳನ್ನ ಕಲಿಸ್ತೀವಿ ಆ ತರ ಮಷಿನ್ಸ್ ಬಂದಿದಾವೆ.
ಆ, ಈಗ ಈಗೆಲ್ಲ ಗ್ರೈಂಡರ್ ಟೈಪ್ ಮಿಷಿನ್ ಇದು ಬಂದ್ಬಿಟ್ಟಿದಾವೆ, ಮೋಟರ್ ಟೈಪ್.
ಹೌದು ಹೌದು ಹೌದು.
ಬಟ್ ಅದನ್ನ ಹಳೆ ಕಾಲದಲ್ಲಿ ಹೆಂಗ ರುಬ್ಬಿಸ್ತಿದ್ರು ಅದೇ ತರ ಈಗೂನು ರುಬ್ಬಿಸಿ ಈ ತರ ನಿರ್ಮಾಣ ಮಾಡಿದ್ದಾರೆ.
ಓ
ಇದು ನೋಡಿ ಎಷ್ಟು ಸ್ಮೂತ್ ಇದೆ.
ಓ ಹೋ ಹೋ ಹೋ, ನಿಜ.
ಇದ್ರ ಮೇಲೆ ಸುಣ್ಣ ಹಾಕಿ ಅದ್ರ ಮೇಲೆ ಕಲರ್ ಪೇಂಟ್ ಕಲರ್ ಒಂಚೂರು ಮಿಕ್ಸ್ ಮಾಡಿ ನಂತರ ಬೆಲ್ಲದ ಚೂರು ಇದನ್ನ ಹಾಕಿ ಅದಾದ ನಂತರ ಮೊಟ್ಟೆ ಎಗ್ ವೈಟ್ ಮೇಲಿರೋದು ಬರೇ ವೈಟ್ ಅಂತದ್ದು ಅದಂತದಷ್ಟೇ ತಗೊಂಡು ಸ್ವಲ್ಪ ಸ್ವಲ್ಪ ಸೋರಿ ನಂತರ ಟ್ಯಾಪಿ ಟೈಪ್ ಟ್ಯಾಪಿಲೆ ಹಿಂಗ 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 ನೈಸ್ ಮಾಡಿದ್ರೆ ಈ ತರ ಶೈನಿಂಗ್
ಹಾ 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 ಮೊಟ್ಟೆ ಮೇಲಿದು. ಹಾ, ವೈಟ್ ವೈಟ್, ಹೌದು. ಹಾ, ಅಂದ್ರೆ ಗೋಡೆ ಗಟ್ಟಿನೂ ಕೂಡ ಆಗ್ತಾ ಇತ್ತು, ಬಿಟ್ಟು ಫುಲ್ ಎಷ್ಟು ಬಾಳಿಕೆನೂ ಬರ್ತಾ ಇತ್ತು, ಶೈನಿಂಗ್ ಬರ್ತಾ ಇತ್ತು.
ಫುಲ್ ಇದು ಶೈನಿಂಗ್ ಶೈನಿಂಗು ಬರ್ತಿತ್ತು, ವಿತೌಟ್ ಗಟ್ಟಿನೂ ಕೂಡ, ಹೆಚ್ಚು ಬಾಳಿಕೆ.
ಓಕೆ, ಅಂದ್ರೆ ಹೆಚ್ಚು ಬಾಳಿಕೆ ಬರ್ತಾ ಇತ್ತು, ಅದಕ್ಕೋಸ್ಕರ ಇಷ್ಟು ವರ್ಷ ಇದು.
ಇದು ಎಲ್ಲ ಸಿಮೆಂಟ್ ಗಿಮಿಂಟ್ ಏನಿರುತ್ತಲ್ಲ ಅದೆಲ್ಲ ವೇಸ್ಟ್, ಅದಕ್ಕಿಂತ ಬೆಸ್ಟ್ ಅಂದ್ರೆ ಇದೆ.
ಹಾ, ಓಹೋ ಹೋ,
ಇದು ಯಾವ ಕಾಲದಲ್ಲಿ ಆಗ್ಲಿ ಇದು ಮಾತ್ರ ತುಂಬಾ ಅಂದ್ರೆ ತುಂಬಾ ತಣ್ಣಗೆ A C type,
ಹೌದೌದು. ಬೇಸಿಗೆ ಕಾಲದಲ್ಲಿ ಒಟ್ಟು A C ಇದ್ದಂಗೆ.
A C A C cool cool type only.
But ಇವೆಲ್ಲ ಗೇಟ್ಗೆ ರಿನೋವೇಷನ್ ಇವಾಗ ಮಾಡಿರೋದು.
ಇವೆಲ್ಲ ಈಗ ಮಾಡಿದ್ದಾರೆ, ರಿನೋವೇಷನ್ ಮಾಡಿದ್ದಾರೆ ಇದೆಲ್ಲ ಅಷ್ಟು ಮೇಲಿದ್ದಾರೆ.
ಓಕೆ, ಮತ್ತೆ ಇದು ಬಿಟ್ರೆ ಮೇಲೆ ಏನಾದ್ರು ಇದೆಯಾ?
ಇದು ಬಂದ್ಬಿಟ್ಟು ಮೊದ್ಲೆಲ್ಲ ಇಲ್ಲಿ ದೀಪಗಳು ಇಡ್ತಿದ್ರು. ದೀಪ ಮೇಲ್ಗಡೆ ದೀಪ ಹಚ್ಚೋದಕ್ಕೋಸ್ಕರ ಒಂದು ಎರಡು ಇದೆಲ್ಲ ಸೀಲಿಂಗ್
ಓಹೋ, ದೀಪಗಳನ್ನ ಹಚ್ಚಕ್ಕೋಸ್ಕರ. ಅಂದ್ರೆ ಸಂಪೂರ್ಣ ಗೋಡೆ ಸುತ್ತಲೂ ಎಲ್ಲರಿಗೂ ಇದಾಗಲ್ಲ ಅಂತ ದೀಪಗಳನ್ನ ಹಚ್ಚಲಿಕ್ಕೋಸ್ಕರ.
ಹಾ ಆಗ್ಲಿ ಅಂತ. ಇವು ಹಳೆ ಕಾಲದೆಲ್ಲ ಪೇಂಟಿಂಗ್.
ಓಹೋ ಹೋ, ನಿಜವಾಗಲೂ ಇದರ ಕಲೆ ಮತ್ತು ವಾಸ್ತುಶಿಲ್ಪವನ್ನು ನೋಡಿದ್ರೆ ಒಂದ್ ರೀತಿ ನಮ್ಗೆ ಒಂದ್ ರೀತಿ ನಿಬ್ಬೆರಗ ಅನ್ಸುತ್ತೆ.
ಹಾ ಸರ್,
ಆ ರೀತಿಯಾಗಿ ಸಂಪೂರ್ಣವಾಗಿ ಇಲ್ಲಿ ನೋಡಿ ಮೇಲ್ಛಾವಣಿ. ಇಲ್ಲಿ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾವು ಹಳೆಯ hampi ಸೀರೀಸ್ ಮಾಡಿದಾಗ ಆ ರಾಣಿ ಗೃಹವನ್ನ ನೋಡಿದ್ವಿ, ರಾಣಿ ಸ್ನಾನ ಗೃಹವನ್ನ ನೋಡಿದ್ವಿ. ಅದೇ ರೀತಿಯ ಶೈಲಿಗ ಮೇಲೆ ಮೇಲ್ಛಾವಣಿಗಳನ್ನ ನೋಡ್ಬೋದು ನೀವು. ಸೇಮ್ ಅದೇ ರೀತಿಯ ಶೈಲಿಗಳನ್ನ ಇಲ್ಲಿ ಕೂಡ ಗಗನ್ಮಹಲಲ್ಲಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಆ ದೀಪಗಳನ್ನ ಹಚ್ತಾ ಇದ್ರಂತೆ ಇಲ್ಲಿ.
ಇದು ಎಲ್ಲ ಅಷ್ಟು ನಿರ್ಮಾಣ ಹೀಗೆ ಮಾಡಿರೋದು ಎಲ್ಲ.
ಹಾ ಹಾ
ಅವಾಗೆ ರಾಣಿಯವರು
ಇದು ಏನು ಸುರಂಗ ಮಾರ್ಗ ತರ ಅಥವಾ ನಾವು ಮೇಲೆ ಹೋಗ್ಲಿಕ್ಕೋಸ್ಕರ?
ಇದು ಕೆಳಗಡೆ ಇತ್ತು ಸುರಂಗ ಮಾರ್ಗ.
ಅಂದ್ರೆ ಇದು ಕೆಳಗಡೆ ಹೋಗಕ್ಕೆ.
ಹ್ಮ್ ಇದು ಹಿಂಗ್ ಬನ್ನಿ, ಮೇಲೆ ಬನ್ನಿ ಹಿಂಗೆ. ಇದೆಲ್ಲ ಅವಾಗಿನ ಮೆಟ್ಲು ಇದೆಲ್ಲ.
ಓಹೋ ಹೋ, ಅವಾಗಿನ ಕಾಲದ ಇಟ್ಟಿಗೆಗಳಲ್ವಾ ಇವು?
ಹಾ, ಅವಾಗಿನ ಕಾಲದ ಇಟ್ಟಿಗೆ
ನೋಡಿ, ಅವಾಗಿನ ಕಾಲದ ಇಟ್ಟಿಗೆಗಳು ಕೂಡ ಸಹಿತ ಇವಾಗ ಎಷ್ಟು ಬಾಳಿಕೆ ಇದಾವಂತ ನೋಡಿ.
ಇದೆಲ್ಲ. ಇಲ್ಲಿ ಕುಂತ್ಕೊಂಡು ಸೈನಿಕರು ಇಲ್ಲಿ ಇಲ್ಲಿದ್ದ ಈ ತರ ಕುಂತ್ಕೊಂಡು ವಾಚಿಂಗ್ ನೋಡು, ಶತ್ರುಗಳು ಬರ್ತಾರೆ ಏನಂತಂದು ನೋಡೋಕೆ ಇಲ್ಲಿ ರಾಣಿಯವರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕುಂದಿರ್ತಿದ್ರು.
ಓಹೋ ಹೋ, ಈ ರೀತಿಯಾಗಿ ಸಂಪೂರ್ಣವಾಗಿ ಯಾರ ಶತ್ರುಗಳು ಬರ್ತಾರೋ ಏನು ವಾಚ್ ಮಾಡ್ಲಿಕ್ಕೋಸ್ಕರ.
ಇಲ್ಲಿ ಕುಂತ್ಕೊಂಡು ಇಲ್ಲಿ ರಥ ಹೋಗುತ್ತಲ್ವಾ, ಆ ಮೂಮೆಂಟ್ ಅಲ್ಲಿ ಅವ್ರು ನೋಡ್ತಾ ಇದ್ರು.
ಓಹೋ ಹೋ ಓಹೋ ಅನಂತ
ಅಲ್ಲಿ ಅಲ್ಲಿ ಸನ್ನಿವೇಶ ನೋಡೋಕೆ ಜಾತ್ರೆ
ಅಂದ್ರೆ ಇಲ್ಲಿಗೆ ಹೋಗ್ಬೋದಾ ಇವಾಗ?
ಹೋಗ್ಬೋದು. ಅಂದ್ರೆ ಸ್ವಲ್ಪ ಹುಷಾರು ಆ ಸೈಡ್ ಇದೆ.
ಓಕೆ ಓಕೆ. ಓಹೋ ಹೋ, ಈ ರೀತಿಯಾಗಿ ಬಂದು
ಅಲ್ಲಿ ಕುಂತ್ಕೊಂಡು ಅಲ್ಲಿ ರಥ ಅನ್ನೋದು ಆ ತರ ಹೋಗ್ತಿತ್ತು, ಆ ಸೈಡ್ ಎಳಿತಿದ್ರು
ಸಂಪೂರ್ಣವಾಗಿ ರಥವನ್ನು ಯಾವ ರೀತಿಯಾಗಿ ಎಳಿತಾ ಇದ್ರು ರಂಗನಾಥ ಸ್ವಾಮಿ ಅಂತ ನೋಡ್ತಾ ಇದ್ರು.
ಹಾ ನೋಡೋಕೆ. ನಂತರ ಅವರು ಬರ್ತಿದ್ರು ರಿಟರ್ನ್ ಬಂದ್ಮೇಲೆ ಅಲ್ಲಿ ಸೈನಿಕರು ಕುಂದ್ರಕ್ಕೆ ಅವ್ರಿಗೆ
ಹಾ, ಓ, ನೆಕ್ಸ್ಟ್ ಸೈನಿಕರು ಬಂದು ವಾಚ್ ಮಾಡ್ಲಿಕ್ಕೋಸ್ಕರ, ಅಂದ್ರೆ ವಾಚ್ ಟವರ್ಸ್ ತರ.
ಅಲ್ಲಿ ಅಲ್ಲಿ ವಾಚ್ ಮಾಡ್ತಿದ್ರು, ಅಲ್ಲಿ ವಾಚ್ ಮಾಡ್ತಿದ್ರು. ಇಲ್ಲೆಲ್ಲ ಇದೆ, ಇಲ್ಲೆಲ್ಲ ಸೈನಿಕೋಸ್ಕರ ಸೈನಿಕರಿಗೋಸ್ಕರ ಇಲ್ಲಂತ ಮಾಡಿದ್ದಾರೆ ಇದೆಲ್ಲ. ಇದಾಗಿರ್ಬೋದು. ತೊಂಬತ್ತೇಳರಲ್ಲಿ ರಾಣಿ ಲಾಲಕುಮಾರಿ ಅವರು, ಅಂದ್ರೆ ಇದು ಶ್ರೀಕೃಷ್ಣ ದೇವರಾಯರ ವಂಶಸ್ಥರು, ಅವ್ರು ಬಂದ್ಬಿಟ್ಟು ಇಲ್ಲಿ ಇದನ್ನ ಮೊದ್ಲು ಗ್ರಾಮ ಪಂಚಾಯತಿಗೆ ಅಂತ ದಾನವಾಗಿ ಕೊಡ್ತಾರೆ ಇದನ್ನ.
ಹಾ ಹಾ ಓಹೋ, ಗ್ರಾಮ ಪಂಚಾಯತ್ ದಾನವಾಗಿ ಕೊಡ್ತಾರೆ.
ಹಾ, ಇದೆಲ್ಲ ಪ್ರಾಪರ್ಟಿ ಅಷ್ಟು ಇದೆಲ್ಲ ಅಷ್ಟೆಲ್ಲ ಅವ್ರದೇ, ಇದೆಲ್ಲ ದಾನವಾಗಿ ಕೊಟ್ಟಿದ್ದಾರೆ.
ಹೌದು, ಓಕೆ. ಹಾ,
ಇದನ್ನು ಗ್ರಾಮ ಪಂಚಾಯತಿ ಅಂತ ನಡೆಸ್ತಿದ್ರು ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೇಳರ.
ಓಹೋ ಹೋ, ಅಂದ್ರೆ ಗ್ರಾಮಗಳು ಏನಾದ್ರು ಜಗಳ ಆತರ ಆತಂದ್ರೆ ಇಲ್ಲಿ.
ಆ ಈಗ ಹೆಂಗ ಗ್ರಾಮ ಪಂಚಾಯತಿ ಅಂತ ಈಗ ಹೆಂಗಿದೆ ಊರಲ್ಲಿ ಹೆಂಗ ಗ್ರಾಮ ಪಂಚಾಯತಿ ಇರುತ್ತೆ ಅದೇ ತರ ಇಲ್ಲಿತ್ತು.
ಹೌದು, ನಮ್ಮ ಊರಲ್ಲಿ ಏನ ಇರ್ತಾವಲ್ಲ. ಹೌದು.
ಓಕೆ ಓಕೆ ಅಂದ್ರೆ ಗ್ರಾಮಗಳ ಏನಾದ್ರು ಸಮಸ್ಯೆಗಳು ಬಂದ್ರೆ ರಾಜರು ಇಲ್ಲಿ ಬಗೆಹರಿಸ್ತಕ್ಕಂಥ ಪದ್ಧತಿ ಇದು.
ಒಳಗಡೆ ಅಲ್ಲ ಅಲ್ಲ ಇಲ್ಲ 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 ಇದು ಲೋಕಲ್ ಈಗ ಈಗ ಮಾಡ್ತಾ ಮಾಡಿರೋದು.
ಹಾ ಓಕೆ ಹಾ
ಹ್ಮ್ ಅದನ್ನ ಏನೈತೆ ಇಲ್ಲೆಲ್ಲ ಒಳಗಡೆ ನೋಡಿದ್ರಲ್ಲ ನೀವೆಲ್ಲ ರೂಮ್ ಎಲ್ಲ, ಅದೆಲ್ಲ ಒಂಥರ ಬಿಲ್ ಕಲೆಕ್ಟ್ ರೂಮು, ನಂತರ ಇದು ಅಧ್ಯಕ್ಷ ರೂಮು, ಒಂದು ಹಾಲ್ ನೋಡಿದ್ರಲ್ಲ ದೊಡ್ಡದು, ಅದೇನಿದೆ ಮೀಟಿಂಗ್ ಹಾಲ್ ಆ ಟೈಪ್ ಇತ್ತು.
ಹೌದು, ಕೆಳಗಡೆ ನೋಡಿದ್ವಿ. ಹಾ ಓ ಹೌದು ಹೌದು. ಹಾ ಹಾ ಓಕೆ
ಅದನ್ನೇನಿದೆ ಇದು ಪ್ರಾಧಿಕಾರ ಅವರು, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವರು, ವಿತೌಟ್ ಡೆಕ್ಕನ್ ಹೆರಿಟೇಜ್ ಫೌಂಡೇಶನ್ ಅವ್ರು ಬಂದ್ಬಿಟ್ಟು ಇದನ್ನ ವಾಣಿಜ್ಯ ಅವರು ವರ್ಷಕ್ಕೆ ತಗೊಂಡು ತಗೊಂಡು ಎರಡ್ ಸಾವಿರದ ಹನ್ನೊಂದರಿಂದ ತಗೊಂಡು ಇದನ್ನೆಲ್ಲ ಅಷ್ಟು ಏನಿದೆ ರಿನೋವೇಷನ್ ಮಾಡಿದ್ದಾರೆ ಮಾಡಿದ್ದಾರೆ ಲೈಟಿಂಗ್ಸ್ ಹಾಕಿದ್ ಹಾಕಿದ್ದಾರೆ.
ಹಾ ಹಾ ತಗೊಂಡು ಹಾ ಹಾ ಸಂಪೂರ್ಣವಾಗಿ ರಿನೋವೇಷನ್ ಮಾಡ್ತಾ ಇದ್ದಾರೆ. ಓಕೆ ಹಾ ಓಕೆ
ಇದು ಜನವರಿ ಇಪ್ಪತ್ತಾರು ನಂತರ ಆಗಸ್ಟ್ ಹದಿನೈದರಲ್ಲಿ ಇದು ಧ್ವಜಾರೋಹಣ ಫ್ಲಾಗ್ ಹೋಸ್ಟಿಂಗ್ ಮಾಡ್ತಾರೆ ಇಲ್ಲಿ ಹದಿನೈದಕ್ಕೆ.
ಫ್ಲಾಗ್ ಹೋಸ್ಟಿಂಗ್ ಮಾಡ್ತಾರಾ? ಓಕೆ, ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದಕ್ಕೆ. ಓಕೆ ಹಾ.